ಯಾವ ಹೂವು ಯಾರ ಮುಡಿಗೋ ಭಾಗ 84. ವಿಕ್ರಮ್ ರೂಮ್ಗೆ ಬಂದವನು ನಿಶಾಗೆ ಕಾಲ್ ಮಾಡಿದ. ಅವಳ ಫೋನ್ not reachable ಬಂತು. ವಿಕ್ರಮ್ಗೆ ಒಮ್ಮೆ ಯಾಕಪ್ಪ ಬೇಕು ಈ ಜೀವನ ಅನಿಸಿತು. ವಿಕ್ರಮ್ ಮನಸ್ಸಿನಲ್ಲಿ ನಿಶಾಗೆ ಏನಾಗಿದೆ? ಅವಳಿಗೆ ನನ್ನ ಮೇಲೆ ಪ್ರೀತಿ ಕಮ್ಮಿಯಾಗಿದ್ಯಾ? ಕಾಲ್ ಮಾಡೋದೇ ಇಲ್ಲ. ನಾನು ಕಾಲ್ ಮಾಡಿದ್ರೂ ಮಾತಾಡೋದು ಕಷ್ಟ. ಇನ್ನು ಒಂದೊಂದು ಸಲ ಫೋನ್ ಕನೆಕ್ಟ್ ಆಗೋದೇ ಇಲ್ಲ. ನಿಶಾ ಮೊದಲು ಕಾಲ್ ಮಾಡೋದನ್ನ ಕಾಯ್ತಿದ್ದೆ ಅಂತಿದ್ಲು. ಈಗ ನಾನು ಕಾಲ್ ಮಾಡಿದ್ರೂ ನೆಗ್ಲೆಕ್ಟ್ ಮಾಡ್ತಾಳೆ. ಇನ್ನು ಸಾನ್ವಿ, ಮೊದಲು ಅವಳನ್ನ ನಾನು ದ್ವೇಷ ಮಾಡ್ತಿದ್ದೆ. ಮೇಲೆ ಕೋಪ ಮಾಡ್ಕೋತಿದ್ದೆ. ಈಗ ಅದು ನನಗೆ ರಿವರ್ಸ್ ಆಗಿದೆ. ಏನೋ ಇಬ್ಬರೂ ನನ್ನ ಮೇಲೆ ಸೇಡು ತೀರಿಸ್ಕೋತಿದ್ದಾರೆ ಅನ್ನಿಸ್ತಿದೆ. ಅಯ್ಯೋ ಏನಾಗ್ತಿದೆ ನನ್ನ ಜೀವನದಲ್ಲಿ ಎಂದುಕೊಂಡ. ಹೀಗೆ ಯೋಚಿಸುತ್ತಿದ್ದ ಅವನಿಗೆ ಆಯಾಸದಿಂದ ನಿದ್ದೆ ಬಂದಂತಾಗಿ ಮಲಗಿದ. ಸಾನ್ವಿ ರೂಮ್ಗೆ ಬಂದವಳು ತನ್ನ ವಾರ್ಡ್ರೋಬ್ನಲ್ಲಿದ್ದ ಸೀರೆಯನ್ನು ಕವರ್ನಿಂದ ತೆಗೆದಳು. ಅವಳಿಗೆ ಇಷ್ಟವಾದ ಬಣ್ಣ. ತನಗೆ ಇಷ್ಟವಾದ ಕಲರ್ ವಿಕ್ರಮ್ಗೆ ಹೇಗೆ ಗೊತ್ತಾಯ್ತು ಅಂತ ಯೋಚಿಸಿದ ಅವಳು ತಕ್ಷಣ ಸ್ವರ್ಣ ಹೇಳಿರಬೇಕು ಎಂದುಕೊಂಡಳು. ಮೊದಲ ಸಲ ತಾನು ಪ್ರೀತಿಸಿದ ವಿಕ್ರಮ್ ತನಗಾಗಿ ತಂದ ಸೀರೆಯನ್ನು ಒಮ್ಮೆ ತನ್ನ ಕಣ್ಣಿಗೆ ಒತ್ತಿಕೊಂಡು, thanks Vikram ಸೀರೆ ತಂದಿದ್ದಕ್ಕೆ. ನಾನು ಇದನ್ನ ಸಾಯೋವರೆಗೂ ಅಲ್ಲ, ಸಾಯೋ ದಿನ ಕೂಡ ಇದನ್ನ ಉಟ್ಟಿರ್ತೀನಿ ಎಂದುಕೊಂಡವಳ ಕಣ್ಣಲ್ಲಿ ನೀರು ಸುರಿಯುತ್ತಿತ್ತು. ತುಂಬ ಹೊತ್ತು ಅಳುತ್ತಿದ್ದ ಸಾನ್ವಿ ಏನೋ ನೆನಪಾದವಳಂತೆ ಕವರನ್ನು ಮತ್ತೆ ತೆಗೆದಳು. ಅದರಲ್ಲಿ ಆ ಸೀರೆಗೆ ಹೊಂದುವಂಥ ರೆಡಿ ಮ್ಯಾಚಿಂಗ್ ಬ್ಲೌಸ್ ಇತ್ತು. ಆದರೆ ಅದು ಇವಳ ಅಳತೆಗಿಂತ ದೊಡ್ಡದು ಎನಿಸಿತು. ಅವಳು ಅದನ್ನು ತೆಗೆದುಕೊಂಡು ಸ್ಟೋರ್ ರೂಮ್ಗೆ ಬಂದಳು. ತುಂಬ ದಿನದಿಂದ ಬಳಸದೆ ಧೂಳು ಹಿಡಿದಿದ್ದ ಹೊಲಿಗೆ ಯಂತ್ರವನ್ನು ಸ್ವಚ್ಛ ಮಾಡಿ ತನ್ನ ಅಳತೆಗೆ ಸರಿಯಾಗಿ ಅದನ್ನು ಹೊಲಿಗೆ ಹಾಕಿಕೊಂಡು ಮತ್ತೆ ತನ್ನ ರೂಮ್ಗೆ ಬಂದಳು. ಇದರ ಜೊತೆಗೆ ಸ್ವರ್ಣ ಕೊಟ್ಟಿದ್ದ ಒಡವೆಯನ್ನು ತೆಗೆದಳು. ಅದು ತುಂಬ ಸುಂದರವಾಗಿತ್ತು. ಅದನ್ನು ಕೈಯಲ್ಲಿಹಿಡಿದು ಸಾನ್ವಿ ವಿಕ್ರಮ್ನ ಫೋಟೋ ಮುಂದೆ ನಿಂತು, ವಿಕ್ರಮ್ ನನಗೆ ಏನಿಷ್ಟ ಅಂತ ನನಗೇ ಗೊತ್ತಿಲ್ಲ. ಆದರೆ ನೀನು ನನಗೋಸ್ಕರ ತಂದಿರೋ ಈ ಸೀರೆ ಒಡವೆ ನನಗೆ ತುಂಬ ಇಷ್ಟ ಆಯಿತು. ಇಷ್ಟೆಲ್ಲ ಮಾಡೋ ನೀನು ಒಂದು ಸಲ, ಒಂದೇ ಒಂದು ಸಲ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರೆ ನಿನಗೆ ನನ್ನ ಪ್ರೀತಿ ಕಾಣಿಸುತ್ತೆ. ಪ್ಲೀಸ್ ವಿಕ್ರಮ್, ನನ್ನ ಪ್ರೀತಿ ಅರ್ಥ ಮಾಡ್ಕೊ ಎಂದು ಕಣ್ಣೀರು ಹಾಕಿದಳು. ಅವಳ ಈ ಕಣ್ಣೀರು ವಿಕ್ರಮ್ಗೆ ಕಾಣಿಸಲ್ಲ ನಿಜ. ಆದರೆ ಆ ದೇವರಿಗೂ ಕಾಣಲ್ವಾ? ಅವನು ಅವಳ ನೋವಿಗೆ ಪರಿಹಾರವಾಗಿ ವಿಕ್ರಮ್ ಪ್ರೀತಿನ ಕರುಣಿಸ್ತಾನಾ?
ವಿಕ್ರಮ್ಗಾಗಿ ಹರಿಯುವ ಅವಳ ಕಣ್ಣೀರಿನ ಪ್ರತಿ ಹನಿಯಲ್ಲೂ ವಿಕ್ರಮ್ ಬಗೆಗಿನ ಪ್ರೀತಿಯೇ ತುಂಬಿದೆ. ಇದು ವಿಕ್ರಮ್ಗೆ ಅರ್ಥ ಆಗೋದು ಯಾವಾಗ? ಕಾದು ನೋಡಬೇಕು. ನಿತಿನ್, ಪಂಕಜ್, ರಾಹುಲ್ ಇನ್ನೂ ಚೇಂಬರ್ನಲ್ಲೇ ಕುಳಿತಿದ್ದರು. ರಾಹುಲ್, ಪಂಕಜ್, ಸರಿ ನಾನು ಹೊರಡ್ತೀನಿ. ಬೆಳಗ್ಗೆ ನೀನೇ ಮನೆ ಹತ್ರ ಬಂದು ಪಿಕ್ ಮಾಡ್ತೀಯಾ, ಇಲ್ಲ ನಾನೇ ನಿಮ್ಮನೆ ಹತ್ರ ಬರಲಾ ಎಂದ. ಪಂಕಜ್, ಎಲ್ಲರನ್ನೂ ಪಿಕ್ ಮಾಡ್ತಾ ಹೋದರೆ ತಡ ಆಗತ್ತೆ, ನೀನು ರಮ್ಯಾನ ಕರ್ಕೊಂಡು ಮನೆಗೆ ಬಾ, ನಿತಿನ್ ಕೂಡ ನಮ್ಮನೆಗೆ ಬರ್ತಾನೆ, ನಂತರ ನಾವೆಲ್ಲರೂ ಹಾಸ್ಪಿಟಲ್ಗೆ ಹೋಗಿ ನೀತು ಸಿಸ್ಟರ್ನ ಪಿಕ್ ಮಾಡಿಕೊಂಡು ಹೋಗೋಣ ಎಂದ. ರಾಹುಲ್, ಸರಿ ಹೊರಡೋಣ ಎಂದ. ನಿತಿನ್, ನಾಳೆ ವಿಕ್ರಮ್ ಮನೆಗೆ ನಾವು ಹಣ್ಣು ಹೂವು ಏನಾದರೂ ತಗೊಂಡು ಹೋಗಬೇಕಾ ಎಂದ. ಪಂಕಜ್, ನಾವು ಹೋಗ್ತಿರೋದು ಫ್ರೆಂಡ್ ಮನೆಗೆ, ನಿನ್ನ ಮಾವನ ಮನೆಗೆ ಅಲ್ಲ ಆಯ್ತಾ, ಕ್ಯಾಶುಯಲ್ ವಿಸಿಟ್ ಅಷ್ಟೇ, ನೀನು ಏನೇನೋ ಮಾಡಿ ಎಲ್ರಿಗೂ ಮುಜುಗರ ಮಾಡಬೇಡ ಮಾರಾಯ ಎಂದ. ನಿತಿನ್, ಸರಿ ಬಿಡು, ಗೊತ್ತಿಲ್ಲದೆ ಕೇಳಿದೆ ಎಂದ. ರಾಹುಲ್, ನಾನು ಹೊರಡ್ತೀನಿ, ಬೆಳಗ್ಗೆ 10 ಗಂಟೆಗೆ ಸರಿಯಾಗಿ ಮನೆ ಹತ್ರ ಬರ್ತೀನಿ ಎಂದು ಹೇಳಿ ಕ್ಯಾಬಿನ್ನಿಂದ ಹೊರಗೆ ಹೋದ. ನಿತಿನ್, ಸರಿ ಹೊರಡ್ತೀನಿ, ಬೆಳಗ್ಗೆ 10 ಗಂಟೆಗೆ ಸರಿಯಾಗಿ ನಾನೂ ಮನೆ ಹತ್ರ ಬರ್ತೀನಿ ಎಂದು ಹೇಳಿ ಹೊರಟ. ಪಂಕಜ್ ಮನೆಗೆ ಬಂದವನು ಪ್ರೀತಮ್ನನ್ನು ಕರೆದುಕೊಂಡು ಶಾಪಿಂಗ್ಗೆ ಹೊರಟ. ಅವರಿಬ್ಬರು ಒಂದು ಮಾಲ್ಗೆ ಬಂದರು. ಪಂಕಜ್, ಪ್ರೀತಮ್, ನನಗೆ ಡೈಲಿ ಯೂಸ್ಗೆ ಕೆಲವು ಟೀ ಶರ್ಟ್ ಮತ್ತು ನೈಟ್ ಪ್ಯಾಂಟ್ಗಳು ಬೇಕು, ಸೆಲೆಕ್ಟ್ ಮಾಡು ಎಂದ. ಪ್ರೀತಮ್, ಎಂ ಸೈಜ್ ಅಲ್ವೇನೋ ಎಂದ. ಪಂಕಜ್, ಹೌದು, ಹಾಗೆ ನಿಂಗೂ ಸೆಲೆಕ್ಟ್ ಮಾಡ್ಕೋ ಎಂದ. ಪ್ರೀತಮ್, ಈಗ ಬೇಡ ಕಣೋ, ಮನೇಲಿ ತುಂಬ ಬಟ್ಟೆಗಳಿದೆ, ನಿತಿನ್ ಮದುವೆಗೆ ತಗೊಳ್ಳೋಣ ಎಂದ. ಪಂಕಜ್, ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ, ಟೆನ್ಷನ್ಗೆ ಇವತ್ತು ರಾತ್ರಿ ನಿದ್ದೆ ಬರೋದು ಡೌಟ್ ಎಂದ. ಪ್ರೀತಮ್, ಟೆನ್ಷನ್ ಮಾಡ್ಕೋಬೇಡ, ನಿನ್ನ ಜೊತೆ ನಾನು ರಾಹುಲ್ ಇದ್ದೀವಿ ನೋಡು, ಇಷ್ಟು ಸೆಲೆಕ್ಟ್ ಮಾಡಿದ್ದೀನಿ ಎಂದು ಅವನು ಸೆಲೆಕ್ಟ್ ಮಾಡಿದ ಬಟ್ಟೆಗಳನ್ನು ತೋರಿಸಿದ. ಪಂಕಜ್, ಹಾಗೆ ಸಂಜುಗೂ ಒಂದೆರಡು ಸೆಲೆಕ್ಟ್ ಮಾಡು, ನಾನು ಮಾತ್ರ ತಗೊಂಡು ಅವನಿಗೆ ತಗೊಂಡು ಹೋಗಿಲ್ಲ ಅಂದರೆ ಒಂದೇ ಕಣ್ಣಲ್ಲಿ ಅಳ್ತಾನೆ, ಅವನಿಗೂ ಎಂ ಸೈಜ್ ಎಂದ. ಇಬ್ಬರು ಶಾಪಿಂಗ್ ಮುಗಿಸಿ ಮನೆಗೆ ಬರುವಷ್ಟರಲ್ಲಿ ಸಂಜಯ್ ಕೂಡ ಬಂದಿದ್ದ. ಅವನ ತಲೆಗೆ ದೊಡ್ಡದಾಗಿ ಬ್ಯಾಂಡೇಜ್ ಕಟ್ಟಿತ್ತು. ಅವನ ಪಕ್ಕ ಸುಶೀಲಾ, ಪಲ್ಲವಿ ಇಬ್ಬರು ಕುಳಿತು ಅಳುತ್ತಿದ್ದರು. ಅದನ್ನು ನೋಡಿ ಪಂಕಜ್, ಪ್ರೀತಮ್ ಗಾಬರಿಯಿಂದ ಸಂಜಯ್ ಬಳಿ ಬಂದರು. ಪಂಕಜ್, ಸಂಜು ಏನಾಯ್ತೋ, ಯಾಕೋ ಬ್ಯಾಂಡೇಜ್ ಹಾಕಿದೆ, ತುಂಬ ಪೆಟ್ಟಾಗಿದ್ಯಾ ಎಂದ. ಪ್ರೀತಮ್, ಬೇಗ ಹೇಳು ಸಂಜು, ಟೆನ್ಷನ್ ಆಗ್ತಿದೆ ಎಂದ. ಸಂಜಯ್, ಅಣ್ಣ ಪ್ರೀತಮ್ ಬ್ರೋ ನೀವಿಬ್ಬರು ಸ್ವಲ್ಪ ಸಮಾಧಾನ ಮಾಡ್ಕೋತೀರಾ? ಅಮ್ಮನ ಅತ್ತಿಗೆನ ಆವಾಗಲಿಂದ ಸಮಾಧಾನ ಮಾಡಿ ಸಾಕಾಯಿತು. ನೀವು ಕೂಡ ಹೀಗೆ ಗಾಬರಿಯಾದರೆ? ಒಬ್ಬರು ಡಾಕ್ಟರ್ ದಿನಾ ಪೇಷಂಟ್ನ ಬ್ಲಡ್ನ ನೋಡ್ತಿರ್ತಾರೆ, ಇನ್ನೊಬ್ಬರು ಡಿಪಾರ್ಟ್ಮೆಂಟ್ನಲ್ಲಿ ಟೈಗರ್ ಅಂತ ಹೆಸರು ತಗೊಂಡಿರೋರು. ಹೇಳ್ಕೊಳ್ಳೋಕೆ ಇಬ್ಬರು ಧೈರ್ಯವಂತರು, ಆದರೆ ನನಗಾಗಿರೋ ಸಣ್ಣ ಗಾಯ ನೋಡಿ ಗಾಬರಿ ಆಗ್ತಿದ್ದಾರೆ. ವೆರಿ ಫನ್ನಿ ಎಂದು ನಕ್ಕ. ಪಂಕಜ್, ನಮಗೆಷ್ಟೇ ಧೈರ್ಯ ಇದ್ದರೂ ನಾವು ಪ್ರೀತಿಸೋರಿಗೆ ಒಂದು ಸಣ್ಣ ಗಾಯ ಆದರೂ ಸಹಿಸೋಕೆ ಆಗಲ್ಲ. ಮೊದಲು ನಗೋದನ್ನು ಬಿಟ್ಟು ಏನಾಯಿತು ಅಂತ ಹೇಳು ಎಂದ. ಪ್ರೀತಮ್, ನಗೋದನ್ನು ಬಿಟ್ಟು ಏನಾಯಿತು ಅಂತ ಬೇಗ ಹೇಳೋ ಎಂದ. ಸಂಜಯ್, ಒಂದು ಸಣ್ಣ ಆಕ್ಸಿಡೆಂಟ್, ನಾಯಿ ಅಡ್ಡ ಬಂತು, ಅದನ್ನು ಸೇವ್ ಮಾಡೋಣ ಅಂತ ಸಡನ್ನಾಗಿ ಬ್ರೇಕ್ ಹಾಕಿದೆ.
ಬೈಕ್.
ಸ್ಕಿಡ್ಡಾಗಿ ಬಿದ್ದೆ. ಅಲ್ಲೇ ಹತ್ತಿರ ಇದ್ದ ಹಾಸ್ಪಿಟಲ್ಗೆ ನಾನೇ ಹೋದೆ. ಆಗಿರೋ ಸಣ್ಣ ಗಾಯಕ್ಕೆ ಅವರು ಇಷ್ಟು ದೊಡ್ಡ ಬ್ಯಾಂಡೇಜ್ ಹಾಕಿದ್ರು ಎಂದ. ಪಂಕಜ್, ಬಾ ಹಾಸ್ಪಿಟಲ್ಗೆ ಹೋಗಿ ಯಾವುದಕ್ಕೂ ಒಂದ್ಸಲ ಸ್ಕ್ಯಾನ್ ಮಾಡಿಸೋಣ ಎಂದ. ಸಂಜು, ಅಣ್ಣ ಅಷ್ಟು ಪೆಟ್ಟಾಗಿಲ್ಲ ಕಣೋ, ಬೇಕಿದ್ರೆ ನೀನೇ ಬ್ಯಾಂಡೇಜ್ ಓಪನ್ ಮಾಡಿ ನೋಡು ಎಂದ. ಪಂಕಜ್, ನಿಜ ಹೇಳ್ತಿದ್ಯಾ? ಜಾಸ್ತಿ ಪೆಟ್ಟಾಗಿಲ್ಲ ತಾನೇ? ಸ್ಟಿಚಸ್ ಹಾಕಿದಾರಾ ಎಂದ. ಸಂಜಯ್, ಸ್ಟಿಚಸ್ ಹಾಕಿಲ್ಲ ಕಣೋ ಅಣ್ಣ, ಜಾಸ್ತಿ ಪೆಟ್ಟಾಗಿಲ್ಲ ಎಂದ. ಪಂಕಜ್, ಇಂಜೆಕ್ಷನ್ ಟ್ಯಾಬ್ಲೆಟ್ಸ್ ಎಂದ. ಸಂಜಯ್, ಇಂಜೆಕ್ಷನ್ ಕೊಟ್ಟಿದ್ದಾರೆ, ಟ್ಯಾಬ್ಲೆಟ್ಸ್ ಇಲ್ಲೇ ಇದೆ ಎಂದು ತನ್ನ ಜೇಬಿನಲ್ಲಿದ್ದ ಮಾತ್ರೆಗಳನ್ನು ತೆಗೆದು ತೋರಿಸಿದ. ಪಂಕಜ್ ಅವುಗಳನ್ನು ನೋಡಿದ ನಂತರ ಸರಿ ನೋವಾದರೆ ಹೇಳೋ ಎಂದ. ಪ್ರೀತಮ್, ಪಂಕಜ್ ನೀನು ಹೋಗಿ ಫ್ರೆಶ್ ಆಗಿ ಬಾ, ಅವನ ಜೊತೆ ನಾನು ಹೋಗ್ತೀನಿ, ಸಂಜು ಬಾ ಎಂದ. ಸಂಜಯ್, ಅಣ್ಣ ಟೆನ್ಷನ್ ಮಾಡ್ಕೋಬೇಡ, ಹೋಗು. ಅತ್ತಿಗೆ ಇವತ್ತು ಸ್ನ್ಯಾಕ್ಸ್ಗೆ ನನ್ನ ಫೇವ್ರೆಟ್ ಸಮೋಸ ಮಾಡಿದ್ದಾರೆ, ಬೇಗ ಫ್ರೆಶ್ ಆಗಿ ಬಂದು ಬ್ಯಾಟಿಂಗ್ ಮಾಡಬೇಕು, ಹೋಗೋ, ಬರೋದು ತಡ ಮಾಡಿದರೆ ಎಲ್ಲ ನಾನೇ ಖಾಲಿ ಮಾಡ್ತೀನಿ ಎಂದ. ಎಲ್ಲರೂ ತಮ್ಮ ರೂಮ್ಗೆ ಹೋದರು. ಸಂಜಯ್ ಜೊತೆ ಬಂದ ಪ್ರೀತಮ್, ಸಂಜು ನಿಜವಾಗ್ಲೂ ಇದು ನೀನೇ ಮಾಡಿಕೊಂಡ ಆಕ್ಸಿಡೆಂಟಾ? ಎಲ್ಲರನ್ನೂ ನಂಬಿಸೋ ಥರ ನನ್ನನ್ನು ನಂಬಿಸೋ ಪ್ರಯತ್ನ ಮಾಡಬೇಡ, ನಿಜ ಹೇಳು ಎಂದ. ಮುಂದೇನು? ಹಾಗಿದ್ರೆ ನಿಜವಾಗ್ಲೂ ಸಂಜಯ್ಗೆ ಆಗಿದ್ದು ಆಕ್ಸಿಡೆಂಟ್ ಅಲ್ವಾ? ಅವನು ಯಾಕೆ ಸುಳ್ಳು ಹೇಳ್ತಿದ್ದಾನೆ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ, ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.